ನನ್ ಬಗ್ಗೆ ಪೇಪರ್ ಅಲ್ಲಿ ಬರೀತೀಯಾ? ಈ ಯಮಲೋಕದಲ್ಲಿ ಕೂತ್ ಬರೀ. ಕಮಾನ್.
ಪೋಸ್ಟ್ ತಗೊಳ್ಳಿ.
ಶರಣ ನೋಡು, ಇವ್ರ ಜೊತೆ ಮಾತಾಡ್ತಾ ಇದ್ರೆ ಒಂದ್ ಕೆಲ್ಸನೂ ಆಗೋದಿಲ್ಲ. ಇದನ್ನ ತೂಕ ಹಾಕ್ಸ್ಬಿಟ್ಟು ಕರೆಕ್ಟ್ ಆಗಿ ಲೆಕ್ಕ ಕೊಟ್ಬಿಟ್ಟು ಬರ್ಬೇಕು. ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಮಗ್ ಕೆಟ್ಟ ಹೆಸರು ಬರುತ್ತೆ. ಹುಷಾರು.
ಹಂಗೇನಾರು ಆದ್ರೆ ಅದು ನಿನ್ನಿಂದಾನೆ.
ಕೊಟ್ಟ ಅಂದ್ರೆ ತಗೊಂಡ ಕೆಲಸ ನೋಡೋಗು.
ಆಯ್ತು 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 ಆಯ್ತು.
ಓ, ಏನ್ ಪ್ರೇಮವಾ, ಬಹಳ ಖುಷಿಯಾಗಿದ್ಯಾ? ಏನ್ ಸಮಾಚಾರ? ಯಾರ್ ಕಾಗ್ದ?
ನನ್ ತಂಗಿ ಮಾಲಾ ಬರ್ತಿದ್ದಾಳೆ, ನಾಳೆ ಇಲ್ಲಿಗೆ ಬರ್ತಾ ಇದ್ದಾಳಂತೆ.
ಹೌದಾ? ಹಂಗಾದ್ರೆ ಈ ಮನೆಯಲ್ಲಿ ಇನ್ಮೇಲಿಂದ ಮಿಂಚು ಗುಡುಗು ಸಿಡ್ಲು ಎಲ್ಲ ಆರ್ಭಟ ಶುರುವಾಗೋಯ್ತದೆ.
ನನ್ ಮಾಲ ಅಲ್ವಾ?
ಕೊಟ್ಟ ಅಂದ್ರೆ ಹೋಗಲೇ ಬಂದ್ಬಿಟ್ಟ ಮಧ್ಯದಲ್ಲಿ ನಂದೆಲ್ಲಿಕ್ಲಿ ಅಂತ.
ಹೌದಜ್ಜಿ.
ಎಸ್
ಸರ್, ನಾನು ಈಗಾಗಲೇ ಕೇಳಿದ ವಾರೆಂಟ್ ಬಗ್ಗೆ ಏನ್ ತೀರ್ಮಾನ ತಗೊಂಡ್ರಿ ಸರ್?
ಬಹಳ ಸ್ಪೀಡ್ ಆಗಿದೀಯ. ರೋಡ್ ಹಂಪ್ಸ್ ಎಲ್ಲೆಲ್ಲಿದೆ ಅಂತ ಗೊತ್ತಿಲ್ದೇನೆ ಗಾಡಿ ಓಡ್ಸಕ್ ಹೋಗಿ ಬಾಡಿ ಜಾಮ್ ಆದೀತು. ಹುಷಾರು.
ಮುತ್ತಪ್ಪ, ಸರೆಂಡರ್ ಆಗು. ನೀನು ನಿನ್ ತಮ್ಮ ಹರಿ ಮಾಡ್ತಿರೋ ಅನ್ಯಾಯಗಳನ್ನ ಮಟ್ಟ ಹಾಕೋ ಸಮಯ ಬಂದ್ಬಿಡ್ತು ನೋಡು. ಈಗ ನೀನ್ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಆಮೇಲೆ ತಪ್ಪಿಸ್ಕೊಳ್ಳೋದಕ್ಕೆ ನಿನ್ ಜೀವನ ಇರೋದಿಲ್ಲ. ಸರೆಂಡರ್ ಆಗು. ಮುತ್ತಪ್ಪ!
ಈಗಲೂ ಅರೆಸ್ಟ್ ಮಾಡ್ತೀಯಾ?
ಒಪ್ಕೊಳ್ರಿ, ನನ್ ಮಾಂಗಲ್ಯ ಉಳಿಸ್ರಿ, ಮಗುಗೇನು ಮಾಡ್ಬೇಡ್ರಪ್ಪ, ಬಿಡ್ರ, ಒಪ್ಕೊಳ್ರಿ. ಅಯ್ಯೋ ದೇವ್ರೆ, ಒಪ್ಕೊಳ್ರಿ. ಅಯ್ಯೋ.
ಹಪ್ಪಳ ಎಲ್ಲ ಚೆನ್ನಾಗಿ ಒಣಗಾಕ್ರಮ್ಮ. ಅಕ್ಕೋ, ಎಣ್ಣೆ ಕಾದಿರ್ಬೇಕು ನೋಡು, ವಾಸನೆ ಬರ್ತಾ ಇದೆ. ಮಿಕ್ಸರ್ ಇನ್ನೊಂಚೂರು ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿತ್ತು.
ಸರ್.
ಏನ ಸಾರ ಇವ್ರ?
ಹ್ಞೂ
ಕ್ಯಾಮೆ ನೋಡೋಗು ಬಂದ್ಬಿಟ್ಟ ಇಲ್ಲಿ ಬಡ್ಡಿ ಐದ. ಏನ್ಲ
ಸರ್, ಒಂದು 100 ರೂಪಾಯಿಗೆ ಹಪ್ಪಳ ಕೊಟ್ಟರೆ ತೊಗೊಂಡೋಗಿ ಮಾರ್ಕೊಂಡು ಬಂದು ದುಡ್ಡು ಕೊಡ್ತೀನಿ ಸರ್.
ಅಂದ್ರೆ ನಿಂತ ದುಡ್ಡಿಲ್ಲ, ನಾವು ನಿನಗೆ ಕಡ ಕೊಡ್ಬೇಕು.
ಇಲ್ಲ ಸರ್, ಕೊಟ್ಟರೆ
ಹಾ, ಕೊಟ್ರೆ ಚೆನ್ನಾಗಿ ನುಂಗಿ ನೀರು ಕುಡಿದು ನಮಗೆ ನಾಮ ಇಟ್ಟು ಮಕ್ಕಳ ಊರ್ ಕಡೆ ಬಸ್ ಹತ್ಬಿಡ್ತೀರಾ. ಹೇಯ್, ಕಳ್ಸ್ಕೊಳ ಇಲ್ಲಿಂದ. ಬೆಳಗಾದ್ರೆ ನಿನ್ನಂತವ್ರು 100 ಜನ ಎಟ್ಟಿ ತಾಕ್ ಬರ್ತಾರೆ.
ನಮ್ಮ ತಾಯಿಗೆ ಮೈಯಲ್ಲಿ ಹುಷಾರಿಲ್ಲ ಸರ್. ಡಾಕ್ಟ್ರ್ ಬರ್ಕೊಟ್ಟಿರೋ ಔಷಧಿ ತಂದ್ಕೋಣ ಅಂದರೆ ಜೇಬಲ್ ಒಂದು ಕಾಸು ಇಲ್ಲ ಸರ್. ದಯವಿಟ್ಟು ಹಪ್ಪಳ ಸಾಲ ಕೊಟ್ಟರೆ ಅದನ್ನ ಮಾರ್ಬಿಟ್ಟು ಪೂರ್ತಿ ಹಣ ನಿಮ್ಮ ಕೈಗೆ ತಂದ್ಕೊಡ್ತೀನಿ ಸರ್. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ ಸರ್, ಪ್ಲೀಸ್ ಸರ್.
ಎಲ್ಲ ಇವನ ಲೈ, ನಿನ್ನ ಹೆಸರು ಕೇರ್ ಆಫ್ ಅಡ್ರೆಸ್ಸು ಗೊತ್ತಿಲ್ಲದೆ 100 ರೂಪಾಯಿ ಹಪ್ಳ ನಾನು ನಿನ್ನ ಕೊಟ್ರೆ ನಮ್ ನಾಯಕರಿಗೆ ಉತ್ತರ ಯಾರೆಲ್ಲ ಕೊಡೋದು? ಹಾ,
ಒಂದು ಕೆಲಸ ಮಾಡಿ ಸರ್, ಈ SSLC certificate ಇಟ್ಕೊಂಡಾದ್ರೂ ನಂಗೆ ಸಾಲ ಕೊಡಿ ಸರ್.
ಇವನಿಗೆ ಒಂದು ಪೈಸಾನೂ ಸಾಲ ಕೊಡಬೇಡಿ.
ದಯವಿಟ್ಟು ಹಾಗೆ ಹೇಳ್ಬೇಡಿ ಸರ್. ನಮ್ಮ ತಾಯಿಗೆ ಮೈ ಹುಷಾರಿಲ್ಲ ಸರ್, ಅವ್ರಿಗೆ ಮಾತ್ರೆ ತಂದ್ಕೊಡಕ್ಕೆ ಬೇರೆ ದಾರಿನೇ ಇಲ್ಲ ಸರ್.
ಅದಕ್ಕೆ ನೀನು ಭವಿಷ್ಯ ನಿಂತಿರೋ ಈ ಸರ್ಟಿಫಿಕೇಟ್ನ ಅಡ ಇಡ್ಬೇಕಾ? ಒಳ್ಳೆ ಮಾರ್ಕ್ಸ್ ತಗೊಂಡಿದ್ಯಾ, 100-200 ಈ ಸರ್ಟಿಫಿಕೇಟ್ ಅಡ ಇಟ್ಟು ನಾಳೆ ಬಿಡಿಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಆಗೇನ್ ಮಾಡ್ತೀಯಾ? ಅಥವಾ ಕೊಡೋನ್ ವಾಪಸ್ ಕೊಡ್ಲಿಲ್ಲ ಅಂದ್ರೆ ಯಾರನ್ನ ಹೋಗಿ ಕೇಳ್ತೀಯಾ? ಬೇಡ ಮರಿ, ಈ ಸರ್ಟಿಫಿಕೇಟ್ ಇಟ್ಕೊಂಡು ಚೆನ್ನಾಗಿ ಓದಿ ಮುಂದೆ ಬಾ.
ಏನು ಓದ್ಲಿ ಸರ್, ಕಸ ಮುಸ್ರೆ ತಿಕ್ಕೊಂಡು ಓದ್ಸಿದ್ ನನ್ನ ತಾಯಿ ಈಗ ಹಾಸಿಗೆ ಹಿಡ್ಕೊಂಡು ಮಲ್ಕೊಂಡಿದ್ದಾಳೆ ಸರ್. ಅವಳ ಆಸೆಯಂತೆ ಓದಿ ದೊಡ್ಡ ವಿದ್ಯಾವಂತ ಅನ್ನಿಸ್ಕೊಳ್ಳೋಣ ಅಂತಂದ್ರೆ ಕಾಲೇಜ್ ಫೀಸ್ 1000 ರೂಪಾಯಿ ಅಂತಾರೆ. 84% ತಗೊಂಡಿದ್ರು 10,000 ರೂಪಾಯಿ ಡೊನೇಷನ್ ಕೇಳ್ತಾರೆ. ಓದಿನ ಕಡೆ ಗಮನ ಕೊಡ್ಲೋ ಅಥವಾ ಈಗ್ಲೋ ಆಗ್ಲೋ ಅಂತ ನನ್ನ ತಾಯಿ ಕಡೆ ಗಮನ ಕೊಡ್ಲೋ ಹೇಳಿ ಸರ್.
ನಿನ್ನ ಓದ್ಗೆ ಏನ್ ಬೇಕೋ ಅದನ್ನ ನಾನು ನೋಡ್ಕೋತೀನಿ.
ನನ್ನ ತಾಯಿ.
ಇವತ್ತಿಂದ ನನ್ನ ತಾಯಿ, ಆಕೆನ ಡಾಕ್ಟರ್ ತೋರಿಸಿ ಗುಣಪಡಿಸೋ ಜವಾಬ್ದಾರಿ ನಂದು. ನೋಡು, ಕಷ್ಟ ಅನ್ನೋದು ಪ್ರತಿಯೊಬ್ಬರಿಗೂ ಬರುತ್ತೆ, ಆದ್ರೆ ಅದನ್ನ ಹೆದರ್ಸೋ ತಾಕತ್ತು ಕೆಲವರು ಮಾತ್ರ ಇರುತ್ತೆ. ಸಮಯಕ್ಕೆ ಹೆದರಿ ಇವತ್ತು ಮಾಡಿದ ತಪ್ಪನ್ನ ಇನ್ನು ಜೀವನದಲ್ಲಿ ಯಾವತ್ತೂ ಮಾಡಬೇಡ. ಹಾಗೆ ಮಾಡೋರಿಗೆ ಪ್ರೋತ್ಸಾಹನೂ ಕೊಡಬೇಡ. ಈ SLC certificate ವಿದ್ಯಾರ್ಥಿ ಜೀವನದ ಬುನಾದಿ ಇದ್ದಾಗೆ, ಅದು ಹಾಳಾದ್ರೆ ನಿನ್ನ ಭವಿಷ್ಯನೇ ಹಾಳಾದಾಗೆ.
ಸರಿ ಸರ್,
doddanna, ಈ ಹುಡುಗನಿಗೆ ಅದೇನ್ ಬೇಕೋ ನೋಡ್ಕೊಳ್ಳಿ.
ನಾಯಕ್ರೆ. ಆಯ್ತು ನಾಯಕ್ರೆ.
ತುಂಬಾ ಧನ್ಯವಾದಗಳು ನಾಯಕ್ರೆ.
ಲತಾ, ಮಾಲಾ ಬರ್ತಾ ಇದ್ದಾಳೆ, ನಾನು ಅವಳಿಗೆ ಫೋನ್ ಮಾಡ್ತೀನಿ, ನೀವ್ ಯಾರು ಅವಳಿಗೆ ಹೇಳ್ಬಾರ್ದು ಪ್ಲೀಸ್.
ಹಾಯ್ ಅಜ್ಜಿ, ಹಾಯ್ ಲತಾ, ಹಾಯ್ ತಾತ, how are you? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ.
ಯಾವಾಗಮ್ಮ ಬಂದೆ ಮಲ? ಈಗ ತಾನೇ ಬಂದೆ. ಚೆನ್ನಾಗಿದೀಯಾ? ಓ ಎಸ್. ಅಕ್ಕ ಎಲ್ಲಿ? ಒಳಗಡೆ ಇರ್ಬೇಕು. ಅಕ್ಕ.
ಹಾಯ್ ಮಾಲಾ.
You fraud! ನೋಡು ಏನ್ ಮಾಡ್ತೀನಿ ಅಂತ. ನಿಂತ್ಕೊಳ್ಳೋ.
ಹೇಳಕ್ಕೆಲ್ಲಮ್ಮ ಬಿಟ್ಟೆ ನೀನು, ಅಷ್ಟ್ರೊಳಗೆ ಎಲ್ರು ಬಾಯಿ ಮುಚ್ಚಿಸ್ಬಿಟ್ಟೆ.
ಏನದು? ಎಲ್ರು ಏನ್ ಮಾಡ್ತಾ ಇದ್ದೀರಾ? ಕೆಲ್ಸದ ಟೈಮಲ್ಲಿ ಗುಂಪು ಕಟ್ಕೊಂಡು ಗಲಾಟೆ ಮಾಡ್ತಿದ್ದೀರಾ? ಹೋಗಿ ಎಲ್ಲ ಕೆಲ್ಸ ನೋಡ್, ಹೋಗಿ ಹೋಗಿ.
ಹೋಗಿ ಅಜ್ಜಿ ನೀವು.
ಮಾಲಾ,
ಹಾಯ್ ಅಕ್ಕ,
ಯಾವಾಗ ಬಂದೆ?
ಈಗ ತಾನೇ ಬಂದೆ.
ಯಾಕೊಂಥರ ಇದೆಯಾ?
ಬರ್ತಿದಾಗ ಈ sharan ನನ್ನ ಫೂಲ್ ಮಾಡ್ಬಿಟ್ಟ ನೋಡಕ್ಕ.
ಪ್ರಯಾಣ ಹೇಗಿತ್ತು?
ತುಂಬಾ ಟೈರ್ಡ್ ಆಗಿದೆ ಅಕ್ಕ.
ತುಂಬಾನೇ ಆಗಿದೆ.
ಏನಾಯ್ತೀಗ?
ದೃಷ್ಟಿ ಆಗಿದೆ ಕಣೆ. ನಾಯಿ ಕಣ್ಣು, ಪಾಪಿ ಕಣ್ಣು, ಮುತ್ತೈದೆಯರ್ ಕಣ್ಣು, ದಾರಿಲಿ ಹೋಗೋರ್ ಕಣ್ಣು, ಎಲ್ರ ಕಣ್ಣು ಬಿದ್ದಿದೆ. ಬಾರೆ ಒಳಗೆ.
ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಈ ಮನೇಲಿ ತುಂಬಾ ಚೇಂಜಸ್ ಕಾಣ್ತಿದೆ.
ಏನ್ ಚೇಂಜು?
ಲಾಸ್ಟ್ ಟೈಮ್ ಒಂಥರ ಇತ್ತು, ಈ ಸತಿ ಈ ಮನೆ ಚರಿಶ್ ಮನೆ ಚೇಂಜ್ ಆಗ್ಬಿಟ್ಟಿದೆ. Hi boxing bag,
ಅಯ್ಯೋ ಅಯ್ಯೋ.
ಹೇಗಿದ್ದೀರಾ? Hi handsome, how are you?
ಏಯ್ ಮಾಲಾ, ಯಾರು ಅನ್ಕೊಂಡೆ ಅವ್ರನ್ನ?
ಅಯ್ಯಯ್ಯ,
ಪ್ರೇಮ,
ಸ್ವಲ್ಪ ಮೈ ಮೇಲೆ ಜ್ಞಾನ ಇರ್ಲಿ. ಅವರು ಈ ಮನೆ ಯಜಮಾನ್ರು.
ಪ್ರೇಮ, ಅವಳು ಈಗ ತಾನೇ ಊರಿಂದ ಬರ್ತಾ ಇದ್ದಾಳೆ. ಅವಳಿರೋ ಜಾಗದಲ್ಲಿ ಈ ಮಾತು ಮುತ್ತು ಎಲ್ಲ ಸರ್ವೇ ಸಾಮಾನ್ಯ. ಏನಮ್ಮ ಮಾಲಾ, ಹೇಗಿದ್ಯಾ?
ಓ ಚೆನ್ನಾಗಿದ್ದೀನಿ.
ಕಾಲೇಜ್ ಯಾವ ರಿಓಪನು?
Next month.
Next month.
ಹಾ
ಒಂದು ತಿಂಗಳು ಟೈಮ್ ಇದೆ, ಜಾಲಿಯಾಗಿರು.
ಹಾ, ಜಾಲಿಯಾಗಿರ್ತೀನಿ.
ಏಯ್ Mala, ಬಾರೆ ಇಲ್ಲಿ.
You boxing bag, boxing bag. ಇವ್ರು ಎಷ್ಟೊಂದು ಒಳ್ಳೆಯವರು, ಕಷ್ಟ ಸುಖನ ಎಷ್ಟು ಕ್ಲೀನಾಗಿ ವಿಚಾರಿಸ್ತಾರೆ.
ಅಯ್ಯೋ ಮಂಕೆ, ಕಷ್ಟ ಸುಖನೆಲ್ಲ ಅವ್ರು ವಿಚಾರಿಸಿದ್ದು. ನೀನು ಈ ಮನೇಲಿ ಎಷ್ಟು ದಿವಸ ಇರ್ತೀಯ, ಎಲ್ಲಿವರೆಗೂ ಅವ್ರ ಘನತೆನ ಕಾಪಾಡ್ಕೋಬೇಕು ಅಂತ ಲೆಕ್ಕಾಚಾರ ಆಗ್ತಾ ಇದ್ರು ಅಲ್ವಾ ಪ್ರೇಮವ?
ಬಾಕ್ಸಿಂಗ್ ಬ್ಯಾಗ್ ನಿಮ್ಮನ್ನ.